Janashakthi Media ದ ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಈ ದಿನ ಒಂದು ವಿಶೇಷವಾದಂಥ ಒಂದು ಸಂದರ್ಶನವನ್ನು ನಾವು ನಡೆಸ್ತಾ ಇದ್ದೀವಿ. ಭಾಳ ಪ್ರಮುಖವಾಗಿ ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘಟನೆ I L O ಅಂತ ಏನಿದೆ, ಆ I L O ಪ್ರತಿ ವರ್ಷವೂ ಕೂಡ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಅಧಿವೇಶನವನ್ನು ನಡೆಸ್ತಾ ಇರ್ತದೆ. ಆ ಪ್ರತಿ ಅಂತಾರಾಷ್ಟ್ರೀಯ ಅಧಿವೇಶನ ನಮ್ಮ ಜಾಗತಿಕವಾಗಿ ಕಾರ್ಮಿಕ ವರ್ಗ ಎದುರಿಸ್ತಕ್ಕಂಥ ಹಲವು ಸಮಸ್ಯೆಗಳನ್ನು ಒಂದು ಅಲ್ಲಿ ಚರ್ಚೆ ಮಾಡಿ ತೀರ್ಮಾನಗಳನ್ನು ಕೈಗೊಳ್ತದೆ. ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘಟನೆ ಸಂಘಟಿಸುವಂಥ ಈ ಅಧಿವೇಶನ ಸಾವಿರದ ಒಂಬೈನೂರ ನಲವತ್ತರ ನಂತರದಲ್ಲಿ ಪ್ರತಿ ವರ್ಷವೂ ಕೂಡ ನಡೀತಾ ಇದೆ. ಇದರಲ್ಲಿ ಮಾಲೀಕರ ಪ್ರತಿನಿಧಿಗಳು, ಕಾರ್ಮಿಕ ಪ್ರತಿನಿಧಿಗಳು ಮತ್ತು ಬೇರೆ ಬೇರೆ ದೇಶಗಳ ಸರ್ಕಾರದ ಪ್ರತಿನಿಧಿಗಳು ಕೂಡ ಇದರಲ್ಲಿ ಭಾಗವಹಿಸ್ತಾರೆ. ಇಂಥ ಒಂದು ಅಧಿವೇಶನ ನೂರ ಹನ್ನೆರಡನೇ ಅಧಿವೇಶನ ಇದೇ ಜೂನ್ ನಾಲ್ಕರಿಂದ ಹದಿನಾಲ್ಕರ ತನಕ ಕೂಡ ಸುಮಾರು ಹತ್ತು ದಿನಗಳ ಕಾಲ ಜಿನೀವಾದಲ್ಲಿ, ಸ್ವಿಟ್ಜರ್ಲೆಂಡ್ನ ಜಿನೀವಾದಲ್ಲಿ ನಡೀತಾ ಇದೆ. ಇದಕ್ಕೆ ಭಾರತ ದೇಶದ ಕಾರ್ಮಿಕ ಪ್ರತಿನಿಧಿಗಳು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಬಾರಿ ಕರ್ನಾಟಕದ ಸಿ I T ಯುನ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಅಖಿಲ ಭಾರತ ಕಾರ್ಯದರ್ಶಿಗಳು ಆಗಿರ್ತಕ್ಕಂಥ ಮೀನಾಕ್ಷಿ ಸುಂದರಂ ಅವರು ಕೂಡ ಸಿ I T ಯುನ ಪ್ರತಿನಿಧಿಸಿ, ಕರ್ನಾಟಕ ರಾಜ್ಯದ ಕಾರ್ಮಿಕ ಚಳವಳಿಯನ್ನು ಪ್ರತಿನಿಧಿಸಿ ಅದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಈ ನೂರ ಹನ್ನೆರಡನೇ I L O ಅಧಿವೇಶನದ ಅದರ ಗೊತ್ತುಗುರಿಗಳೇನು, ಅದು ಕೈಗೊಳ್ಳುವಂಥ ತೀರ್ಮಾನಗಳೇನು, ಮುಂದೆ ಭಾರತ ದೇಶದಲ್ಲಿರ್ತಕ್ಕಂಥ ಕೋಟ್ಯಾಂತರ ಶ್ರಮಜೀವಿಗಳಿಗೆ, ಕಾರ್ಮಿಕರಿಗೆ ಅದರಿಂದ ಆಗತಕ್ಕಂಥ ಪ್ರಯೋಜನಗಳೇನು ಅನ್ನೋದ್ರ ಬಗ್ಗೆಯೂ ಕೂಡ ನಾವು ಬೆಳಕು ಚೆಲ್ಲುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಈ ದಿನ ಒಂದು Janashakthi Media ದ ಪ್ರ ಪರವಾಗಿ ಮೀನಾಕ್ಷಿ ಸುಂದರಂ ಅವ್ರನ್ನ ನಾನು ಸ್ವಾಗತವನ್ನು ಮಾಡ್ತಾ ಅವ್ರ ಜೊತೆ ಕೆಲವು ಸಂದರ್ಶನಗಳನ್ನು ನಡೆಸಲಿಕ್ಕೆ ಬಯಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ, ಈ ಸಂದರ್ಶನಕ್ಕೆ ನಿಮಗೆ Janashakthi Media ದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ನಮಸ್ಕಾರ.
ಮೊದಲನೇದಾಗಿ ಈ I L O ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘಟನೆ, ಇದರ ಸ್ವಲ್ಪ ಹಿನ್ನೆಲೆ ನಮ್ಮ ವೀಕ್ಷಕರಿಗೆ ಮತ್ತು ಕರ್ನಾಟಕ ರಾಜ್ಯದ ಈ ಒಂದು ಕಾರ್ಯಕ್ರಮವನ್ನು ನೋಡ್ತಕ್ಕಂಥ ಕಾರ್ಮಿಕ ವರ್ಗಕ್ಕೆ ಅದರ ಹಿನ್ನೆಲೆ ಏನು, ಅಂತಾರಾಷ್ಟ್ರೀಯ I L O ಸ್ಥಾಪನೆ ಹಿನ್ನೆಲೆಯನ್ನು ಸ್ವಲ್ಪ ವಿವರಿಸಿದರೆ ನಂತರ ವಿಚಾರಗಳನ್ನು ನಾವು ನಂತರದ ಸಂದರ್ಶನದಲ್ಲಿ ಹೇಳ್ಬೋದು.
ಇದು ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ ಅನ್ನುವಂಥದ್ದು ಸುಮಾರು ನಲವತ್ತೈದು ದೇಶಗಳ ಸರ್ಕಾರಗಳು ಕೂಡಿ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಸ್ಥಾಪನೆ ಮಾಡಿದಂತಹ ಒಂದು ಸಂಸ್ಥೆ.
ಸಾವಿರದ ಒಂಬೈನೂರ ಹತ್ತೊಂಬತ್ತು ಅಂದ್ಕೊಳ್ಳೆ ನಿಮ್ಗೆ ಗೊತ್ತಾಗುತ್ತೆ, ಮೊದಲನೇ ಜಾಗತಿಕ ಯುದ್ಧ ನಡೆದಂತಹ ಸಂದರ್ಭ, ಅದರ ಹಿನ್ನೆಲೆಯಲ್ಲಿ ಇದಾಗಿರುವಂಥದ್ದು. ಅದರ ಜೊತೆಗೆ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ರಷ್ಯಾದಲ್ಲಿ ಒಂದು ಸಮಾಜವಾದಿ ಕ್ರಾಂತಿನೂ ಕೂಡ ಆಗಿ ಕಾರ್ಮಿಕ ವರ್ಗ ಈ ಬಂಡವಾಳಶಾಹಿ ಸಮಾಜಕ್ಕೆ ತದ್ವಿರುದ್ಧವಾದಂತಹ ಒಂದು ಸಮಾಜವಾದಿ ಸಮಾಜವನ್ನು ನಿರ್ಮಿಸುವಂತಹ ಪ್ರಕ್ರಿಯೆಯಲ್ಲಿದ್ದಂತಹ ಸಂದರ್ಭ. ಅವತ್ತು ಕೈಗಾರಿಕಾ ಅಭಿವೃದ್ಧಿ ಹೊಂದಂತಹ ರಾಷ್ಟ್ರಗಳಲ್ಲಿ ದುಡಿಮೆಗಾರರು ಮತ್ತು ಬಂಡವಾಳದ ಮಧ್ಯದಲ್ಲಿ ಸಂಘರ್ಷ ತೀವ್ರವಾದಂತಹ ರೀತಿಯಲ್ಲಿ ಇದ್ದಂತಹ ಕಾಲ ಅದು. ಕಾರ್ಮಿಕರ ತಮ್ಮ ಹಕ್ಕುಗಳಿಗಾಗಿ ಎಲ್ಲ ದೇಶಗಳಲ್ಲೂ ಹೋರಾಟ ಮಾಡ್ತಿದ್ದರು. ಅಂಥ ಒಂದು ಸಂದರ್ಭದಲ್ಲಿ ಜೊತೆಗೆ ರಷ್ಯಾದ ಕ್ರಾಂತಿ ಏನಿತ್ತು, ಸಮಾಜವಾದಿ ಕ್ರಾಂತಿ, ಅದರ ಪ್ರಭಾವ ಇಡೀ ಕಾರ್ಮಿಕ ವರ್ಗದ ಮೇಲೆ, ಜಾಗತಿಕ ಕಾರ್ಮಿಕ ಕಾರ್ಮಿಕ ವರ್ಗದ ಮೇಲೆ ಮೂಡಿಸಿದಂತಹ ಒಂದು ಸ್ಫೂರ್ತಿ ಏನಿದೆ, ಇದೆಲ್ಲನೂ ಕೂಡ ಗಮನದಲ್ಲಿಟ್ಕೊಂಡು ಈ ಬಂಡವಾಳ ದುಡಿಮೆಯ ಮಧ್ಯದಲ್ಲಿರುವಂತಹ ಸಂಘರ್ಷವನ್ನು ಒಂದಷ್ಟು ಶಾಂತಿಗೊಳಿಸಲಿಕ್ಕೆ ಮತ್ತು ಹೊಸ ರೀತಿಯಾದಂತಹ ಕೆಲವು ಕಾರ್ಮಿಕರಿಗೆ ಕೆಲವು ಇವುಗಳನ್ನು ಕೊಡಲಿಕ್ಕೆ, ರಿಯಾಯಿತಿಗಳನ್ನು ಕೊಡಲಿಕ್ಕೆ ಒಂದು ಚರ್ಚೆಯನ್ನು ನಡೆಸಲಿಕ್ಕಿರುವಂತಹ ಒಂದು ಅಂತಾರಾಷ್ಟ್ರೀಯ ವೇದಿಕೆಯಾಗಿ I L O ರೂಪುಗೊಂಡಿದ್ದು. ಅದರ ಬೆನ್ನಲ್ಲೇ ಸಾವಿರದ ಒಂಬೈನೂರ ನಲವತ್ತೆರಡರ ನಂತರ ಭಾರಿ ಮುಖ್ಯವಾಗಿ ಎರಡನೇ ಮಹಾಯುದ್ಧದ ಕಾಲ, ಎರಡನೇ ಮಹಾಯುದ್ಧದ ಕಾಲದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಫ್ಯಾಸಿಸ್ಟ್ ಶಕ್ತಿಗಳೇನಿದ್ದಾರೆ ಅದರ ವಿರುದ್ಧ ರಷ್ಯಾದ ಕೆಂಪು ಸೈನ್ಯ ನಡೆಸಿದಂತಹ ಹೋರಾಟ, ಅದರ ಭಾಗವಾಗಿ ಹಲವಾರು ದೇಶಗಳಲ್ಲಿ ಸಮಾಜವಾದಿ ವ್ಯವಸ್ಥೆ ಸ್ಥಾಪನೆಯಾಗಿದ್ದು, ಇದೆಲ್ಲವೂ ಕೂಡಿ ನಂತರ ಭಾರಿ ಮುಖ್ಯವಾಗಿ ಜಪಾನ್ನ ಮೇಲಿನ ಅಣು ವಸ್ತ್ರದ ಅಣುಶಸ್ತ್ರದ ಇದೇನಿದೆ ಪ್ರಯೋಗ ಪ್ರಯೋಗ ಅದರ ನಂತರ ವಿಶ್ವಶಾಂತಿಗಾಗಿ ನಡೆಸಿದಂತಹ ಪ್ರಯತ್ನಗಳಲ್ಲಿ ವಿಶ್ವಸಂಸ್ಥೆ ಉಟ್ಕೊಂಡಿದ್ದು. I L O ಮೊದಲೇ ಉಟ್ಕೊಂಡಿತ್ತು. ವಿಶ್ವಸಂಸ್ಥೆ ಆದಮೇಲೆ ವಿಶ್ವಸಂಸ್ಥೆಯ ಪ್ರಮುಖ ಅಂಗವಾಗಿ I L O ಕೆಲಸ ಮಾಡ್ತಾಯಿದೆ. ಈ I L O ಮಾಡುವಂತಹ ಕೆಲಸ ಏನಿದೆ ಅಂದರೆ, ಇದು ಒಂದು ತ್ರಿಪಕ್ಷೀಯ ವೇದಿಕೆ. ಕಾರ್ಮಿಕರ ಪ್ರತಿನಿಧಿಗಳು, ಮಾಲೀಕರ ಪ್ರತಿನಿಧಿಗಳು ಮತ್ತು ಸರ್ಕಾರದ ಪ್ರತಿನಿಧಿಗಳಿರುವಂಥ ರೀತಿಯಲ್ಲಿ ಒಂದು ಗವರ್ನಿಂಗ್ ಬಾಡಿ ಇರುತ್ತದೆ. ಅದರ ಡೈರೆಕ್ಟರ್ಸು ಆಯ್ಕೆಯಾಗ್ತಾರೆ. ಆ ಗವರ್ನಿಂಗ್ ಬಾಡಿ ಇಡೀ ಜಗತ್ತಲ್ಲಿ ಅನುಸರಿಸಬೇಕಾದಂತಹ ಒಂದು ಕಾರ್ಮಿಕ ವರ್ಗದ ಕುರಿತಾದಂತಹ ನೀತಿಗಳ ಸಂಬಂಧಪಟ್ಟಂಗೆ ಹಲವಾರು ರೆಕಮೆಂಡೇಷನ್ಸನ್ನು ಅಂಗ ದೇಶಗಳಿಗೆ ಕೊಡ್ತದೆ. ಎರಡನೇ ಮಹಾಯುದ್ಧದ ನಂತರ ಹಲವಾರು ದೇಶಗಳು ಇದರ ಭಾಗವಾಗಿ ಆಗಿರ್ತಕ್ಕಂಥದ್ದು. ಇವತ್ತು ನೂರೈವತ್ತಕ್ಕೂ ಹೆಚ್ಚು ದೇಶಗಳು ಈ ವಿಶ್ವ ಅದು ವಿಶ್ವ ಕಾರ್ಮಿಕ ಸಂಘಟನೆ ಏನಿದೆ, ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್, ಅದರ ಭಾಗವಾಗಿರುವಂಥದ್ದು. ಇದರ ವಾರ್ಷಿಕ ಸಮ್ಮೇಳನಗಳು ನಡೀತದೆ. ಈಗ ನಡೀತಾ ಇರುವಂಥದ್ದು ನೂರ ಹನ್ನೆರಡು. ನಿಮಗೆ ಲೆಕ್ಕಾಚಾರ ನೋಡಿದ್ರೆ ಗೊತ್ತಾಗುತ್ತೆ, ಕೆಲವು ಟೈಮಲ್ಲಿ ಎರಡು ನಡೆದಿದೆ, ಕೆಲವು ಟೈಮಲ್ಲಿ ಸಮ್ಮೇಳನಗಳು ನಡೆದಿಲ್ಲ.
ಅವತ್ತಿನ ಜಾಗತಿಕ ಪರಿಸ್ಥಿತಿಯ ಮೇಲೆ. ಆದರೆ ಭಾರಿ ಮುಖ್ಯವಾದಂತಹ ಕೆಲವು ತೀರ್ಮಾನಗಳನ್ನು ಇದು ಮಾಡಿಕೊಟ್ಟಿದೆ. ಸೊ ಆ ತೀರ್ಮಾನಗಳ ಬಗ್ಗೆ ನಾವು ಅರ್ಥ ಮಾಡ್ಕೋಬೇಕು. ಒಟ್ಟಾರೆಯಾಗಿ ಇದೊಂದು ತ್ರಿಪಕ್ಷೀಯ ವೇದಿಕೆ. ಪ್ರತಿ ರಾಷ್ಟ್ರದಿಂದನೂ ಕಾರ್ಮಿಕ ಸಂಘಟನೆಯ, ಮಾಲೀಕರ ಸಂಘಟನೆಯ ಮತ್ತು ಸರ್ಕಾರದ ಪ್ರತಿನಿಧಿಗಳು ಇರುವಂತಹ ಆ ದೇಶಗಳ ಲೇಬರ್ ಕಾನ್ಫರೆನ್ಸಸ್ ಇರುತ್ತದೆ. ಅದರಿಂದ ಪ್ರತಿನಿಧಿಗಳು ಈ ವಾರ್ಷಿಕ ಸಮ್ಮೇಳನಗಳಲ್ಲಿ ಭಾಗವಹಿಸುವಂಥದ್ದು ರೂಢಿ. ಇಷ್ಟು ಇರುವಂಥದ್ದು
ಓಕೆ, ಈ ಅಂದರೆ ಈ ಸಾವಿರದ ಒಂಬೈನೂರ ಹತ್ತೊಂಬತ್ತರಿಂದ ವಿಶ್ವಸಂಸ್ಥೆ ಅಂದರೆ I L O ಆರಂಭ ನಂತರದ ದಿನಗಳಲ್ಲಿ ಸುಮಾರು ಈಗ ನೂರ ಹನ್ನೆರಡು ಅಧಿವೇಶನಗಳು, ಇದು ನೂರ ಹನ್ನೆರಡನೇ ಅಧಿವೇಶನ ನಡೀತಾ ಇದೆ. ಈಗ ಈ ನೂ ಈ ಪ್ರಮುಖವಾದಂಥ ಅಧಿವೇಶನಗಳೇನು ನಡೆದಿದಾವಲ್ಲ, ಇದರಲ್ಲಿ ಯಾವ ವಿಷಯಗಳು ಚರ್ಚಿಸಲ್ಪಟ್ಟಿದ್ದಾವೆ? ಹಲವಾರು ವಿಚಾರಗಳು ಈಗ ಕನ್ವೆನ್ಷನ್ಗಳು ಇದ್ದಾವೆ. ಈಗ ನಾವು ಎಷ್ಟೋ ಸಂದರ್ಭದಲ್ಲಿ ಹೇಳ್ತಾ ಇರ್ತೀವಿ, I L O convention adopt ಮಾಡಿದೆ, ಇದನ್ನು ಭಾರತ ಸರ್ಕಾರ ಜಾರಿ ತರಬೇಕು, ಅದು ಸೋಷಿಯಲ್ ಪ್ರೊಟೆಕ್ಷನ್ ಇರ್ಬೋದು ಅಥವಾ ಸ್ಕೀಮ್ ರಿಲೇಟೆಡ್ ಇರ್ಬೋದು, ಅನ್ಆರ್ಗನೈಸ್ ವರ್ಕರ್ ಸಂಬಂಧಪಟ್ಟಂಥದ್ದು. ಅಂದರೆ ಈ ಇಂದಿನ ಅಧಿವೇಶನಗಳಲ್ಲಿ ಕೈಗೊಂಡಿರ್ತಕ್ಕಂಥ ಪ್ರಮುಖವಾದಂಥ ಒಂದು ತೀರ್ಮಾನಗಳ ಬಗ್ಗೆ ಸ್ವಲ್ಪ ಬೆಳಕು ಚೆಲ್ಬೋದಾ?
ಹಾಗೆ ಹೇಳ್ಬೋದು. ಈ I L O ಕೆಲಸ ಮಾಡೋಕ್ಕೆ ಶುರು ಮಾಡಿದ ಮೇಲೆ ಸಾಕಷ್ಟು ವಿಚಾರಗಳಲ್ಲಿ ನಿರ್ದಿಷ್ಟವಾದಂತಹ ಇನ್ಸ್ಟ್ರೂಮೆಂಟ್ಗಳು ಅಂತ ಹೇಳ್ತಾರೆ, ಉಪಕರಣಗಳು, ಅವುಗಳನ್ನ ಸೃಷ್ಟಿ ಮಾಡಿಕೊಟ್ಟಿದೆ. ಅದರಲ್ಲಿ ಭಾರಿ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋದು ಇಡೀ ಜಗತ್ತಿನಾದ್ಯಂತ ಎಂಟು ಗಂಟೆಗಳ ಕೆಲಸದ ಸಂಬಂಧಪಟ್ಟಂಗೆ, ಆಮೇಲೆ ಚೈಲ್ಡ್ ಲೇಬರನ್ನು ಅಬಾಲಿಷ್ ಮಾಡಲಿಕ್ಕಿರುವಂತಹ ಪ್ರಯತ್ನಗಳು, ಮತ್ತು ಯಾವ ವಯಸ್ಸಿನ ಜನ ಜನಗಳನ್ನು ಉತ್ಪಾದನೆಯ ಕೆಲಸಗಳಲ್ಲಿ ತೊಡಗಿಸ್ಬೋದು ಮುಂತಾದಂತಹ ಕನ್ವೆನ್ಷನ್ಗಳು.
ಅಬಾಲಿಷ್ ಮಾಡಿಸ್
ಅದಲ್ಲದೆ ಕೆಲಸದ ಸ್ಥಳಗಳಲ್ಲಿ ಸುರಕ್ಷತೆ, ಅದಕ್ಕೆ ಸಂಬಂಧಪಟ್ಟಂತಹ ಕನ್ವೆನ್ಷನ್ಗಳು, ಅದು ಎಲ್ಲಕ್ಕಿಂತಲೂ ಮುಖ್ಯವಾಗಿ ಸಂಘಟನೆ ಮಾಡಿಕೊಳ್ಳಿಕ್ಕಿರುವಂತಹ ಹಕ್ಕನ್ನು ಖಾತ್ರಿಪಡಿಸುವಂತಹ ಕನ್ವೆನ್ಷನ್ಗಳು, ಸಾಮೂಹಿಕ ಚೌಕಾಸಿಗೆ ಅವಕಾಶ ಕೊಡಬೇಕು ಅನ್ನುವಂತಹ ಕನ್ವೆನ್ಷನ್ಗಳು, ಇದೆಲ್ಲ ಪ್ರಮುಖವಾದಂತಹ ತೀರ್ಮಾನಗಳಾಗಿದೆ. ಅದೇ ರೀತಿಯಲ್ಲಿ ಲಿಂಗಭೇದದ ವಿರುದ್ಧ ಮಹಿಳೆಯರ ಸಮಾನತೆಗಾಗಿ ಅವರಿಗೆ ಸಮಾನ ಹಕ್ಕುಗಳ ಸವಲತ್ತುಗಳನ್ನು ಕೊಡಲಿಕ್ಕಾಗಿರುವಂತಹ ಕನ್ವೆನ್ಷನ್ಗಳು, ಅದೇ ರೀತಿಯಲ್ಲಿ ಲಿಂಗ ಆಧಾರಿತವಾಗಿ ವೇತನ ತಾರತಮ್ಯವನ್ನು ನೀಗಿಸಲಿಕ್ಕಿರುವಂತಹ ತೀರ್ಮಾನಗಳು, ಈ ರೀತಿಯಲ್ಲಿ ಹಲವು ತೀರ್ಮಾನಗಳು, ಒಂದು ನೂರಾರು ತೀರ್ಮಾನಗಳನ್ನು ಇದು ಮಾಡಿದೆ. ಈ ಪ್ರತಿ ಸಮ್ಮೇಳನದಲ್ಲಿ ಏನು ಮಾಡ್ತಾರೆ, ಈ ಕನ್ವೆನ್ಷನ್ಗಳನ್ನು ಆ ದೇಶಗಳು ರ್ಯಾಟಿಫೈ ಮಾಡಿದೆಯಾ, ರ್ಯಾಟಿಫೈ ಮಾಡಿದ ಮೇಲೆ ಅದರ ಜಾರಿಯ ಕ್ರಮ ಯಾವ ರೀತಿಯಲ್ಲಿದೆ ರಿವ್ಯೂ ಮಾಡ್ತಾರೆ, ಮತ್ತು ಜಾರಿಯಿಂದಾಗಿ ಆ ದೇಶಗಳಲ್ಲಿರುವಂತಹ ಕಾರ್ಮಿಕರ ಪರಿಸ್ಥಿತಿ ಉತ್ತಮ ಆಗಿದೆಯೋ ಇಲ್ವೋ ಅನ್ನೋದನ್ನು ಗಮನಿಸ್ತಾರೆ.
ಅಂದರೆ ರಿವ್ಯೂ ಮಾಡ್ತಾರೆ. ಹ್ಞೂ
ಇತ್ತೀಚಿನ ದಿನಗಳಲ್ಲಿ ಕಳೆದ ಒಂದು ಹತ್ತು ಹನ್ನೆರಡು ವರ್ಷಗಳಿಂದಾನೆ ನಿರಂತರವಾಗಿ ಅದು ಪ್ರಮೋಟ್ ಮಾಡುವಂತಹ ಒಂದು ಅಂಶ ಡೀಸೆಂಟ್ ವರ್ಕ್ ಅನ್ನುವಂಥದ್ದು. ಡೀಸೆಂಟ್ ವರ್ಕ್ ಅಗ್ರಿಮೆಂಟ್ಸ್ ಅನ್ನುವಂಥದ್ದನ್ನು ಪ್ರಮೋಟ್ ಮಾಡ್ತಿದ್ದಾರೆ. ಇನ್ನು ನಮ್ಮ ದೇಶದಲ್ಲಿ ಆ ರೀತಿಯಾದಂಥ ಒಂದು ಅಗ್ರಿಮೆಂಟ್ ಬಂದಿಲ್ಲ.
ಹ್ಞೂ
ಈ ನಮ್ಮ ದೇಶದಲ್ಲೂ ಕೂಡ ಈ ಕಾರ್ಮಿಕ ಸಂಘಟನೆಗಳಿಗೆ ಮಾನ್ಯತೆ ಕೊಡುವಂತಹ ಫ್ರೀಡಮ್ ಆಫ್ ಅಸೋಸಿಯೇಷನ್, ಅಂದರೆ ಸಂಘಟನೆಯನ್ನು ರಚನೆ ಮಾಡಿಕೊಳ್ಳಿಕ್ಕಿರುವಂತಹ ಸಂಪೂರ್ಣ ಸ್ವಾತ ಸ್ವಾತಂತ್ರ್ಯ, ಈ ರೀತಿಯಾದಂತಹ ಇವುಗಳೇನಿದೆ ಕನ್ವೆನ್ಷನ್, ಅದನ್ನು ರ್ಯಾಟಿಫೈ ಮಾಡದೇ ಇರುವಂಥದ್ದು ನೋಡ್ತಾ ಇದ್ದೀವಿ.
ಸ್ವಾತಂತ್ರ್ಯ.
ಭಾರತ ಅಂಗಸಂಸ್ಥೆಯಾಗಿದ್ದರೂ ಕೂಡ ರ್ಯಾಟಿಫೈ ಮಾಡಿಲ್ಲ ಅನ್ನುವಂಥದ್ದು. ಈ ವಿಚಾರಗಳು ಈ ಸಮ್ಮೇಳನದಲ್ಲಿ ಚರ್ಚೆಯಾಗುತ್ತೆ. ಅದಲ್ಲದೆ ಇನ್ನೂ ಎರಡು ಮೂರು ಅಜೆಂಡಾಗಳಿದೆ. ಅದರಲ್ಲಿ ಒಟ್ಟು ಆರು ಅಜೆಂಡಾಗಳು ಈ ಸಮ್ಮೇಳನದ ಮುಂದೆ ಇರುವಂಥದ್ದು. ಅದರಲ್ಲಿ ಒಂದು ಇಲ್ಲಿವರೆಗೆ ನಡೆದಿರುವಂತಹ ಕೆಲಸಗಳು, I L O ಕೆಲಸಗಳ ಬಗ್ಗೆ ಇರುವಂತಹ ವಿಮರ್ಶೆ. ಎರಡನೇದಾಗಿ ಈ ರ್ಯಾಟಿಫಿಕೇಷನ್ಸ್ ಬೇರೆ ಬೇರೆ ದೇಶಗಳಲ್ಲಿ ಆಗುವಂತಹ ಡೆವಲಪ್ಮೆಂಟ್ಸು ಭಾರಿ ಮುಖ್ಯವಾಗಿ ಇಂಪ್ಲಿಮೆಂಟೇಷನಲ್ಲಿ, ಮತ್ತು ಅರಬ್ ಕಂಟ್ರಿಗಳಲ್ಲಿ ಈಗಿರುವಂತಹ ಕಾರ್ಮಿಕರ ಪರಿಸ್ಥಿತಿಗೆ ಸಂಬಂಧಪಟ್ಟಂಥ ಇರುವಂಥ ಒಂದು ಇದು.
ಇಂಪ್ಲಿಮೆಂಟೇಷನ್ ಆಗಿದೆಯಾ ಇಲ್ಲ ಅಂತ.
ಅದಲ್ಲದೆ ಭಾರಿ ಮುಖ್ಯವಾದಂತಹ ಮೂರು ಅಂಶಗಳಿರುವಂಥದ್ದು.
ಈ ಇಂಪ್ಲಿಮೆಂಟೇಷನ್ ಮಾಡದೇ ಇರೋಂಥ ದೇಶಗಳಿಗೆ ಸಂಬಂಧಪಟ್ಟದ್ದು ಏನಾದರೂ ಡೈರೆಕ್ಷನ್ ಇರ್ತದ ಕನ್ವೆನ್ಷನ್?
ಅವರು ಡೈರೆಕ್ಷನ್ ಕೊಡ್ತಾರೆ, ಆ್ಯಕ್ಷನ್ ತಗೊಳ್ಳುವಂತಹ ಪವರ್ ಇಲ್ಲ ಟ್ರೈಪಾರ್ಟಿಯೇಟ್ ಸಮಿತಿ ಇರೋದರಿಂದ.
ಹಾಂ ಹಾಂ
ಅವರು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಸರ್ಕಾರಗಳ ಮೇಲೆ ಪ್ರಭಾವ ಬೀಳಲಿಕ್ಕೆ ಅವರು ಪ್ರಯತ್ನ ಮಾಡ್ತಾರೆ. ಅದಕ್ಕೆ ಪವರ್ಸ್ ಇಲ್ಲ, ಯು ಎನ್ಗಿರುವಂಥ ರೀತಿಯಲ್ಲಿ ಪವರ್ಸ್ ಇಲ್ಲ. ಆದರೆ ಒಂದು ಫೆಸಿಲಿಟೇಟ್ ಮಾಡ್ತದೆ ಮಾತ್ರ ಅಲ್ಲ, ಅದು ಸ್ವಲ್ಪ ಡೇಟಾ ಕಲೆಕ್ಟ್ ಮಾಡ್ತಾರೆ.
ಓಕೆ.
ಇಡೀ ಜಗತ್ತಲ್ಲಿ ವೇಜ್ ಟ್ರೆಂಡ್ ಹೆಂಗಿದೆ, ರೈಟ್ಸ್, ಹ್ಯೂಮನ್ ರೈಟ್ಸ್ ಮತ್ತು ಇದೆಲ್ಲ ಹೇಗಿದೆ ಅನ್ನುವಂಥ ಪ್ರಶ್ನೆಗಳನ್ನು. ಈ ಟೈಮ್ ಇನ್ನೊಂದು ಮೂರು ಪ್ರಮುಖವಾದಂಥ ಅಜೆಂಡಾ ಇರುವಂಥದ್ದು. ಒಂದು ಮುಖ್ಯವಾಗಿ ಈ ಬಯಾಲಜಿಕಲ್ ಹಸಾರ್ಡ್ ಅಂತಾರಲ್ಲ, ಈ ಜೈವಿಕ ವೇಸ್ಟ್, ತ್ಯಾಜ್ಯ, ಅದು ಏನು ಕಾರ್ಖಾನೆಗಳಲ್ಲಿ ಉತ್ಪಾದನೆ ಆಗುತ್ತೆ, ಅದನ್ನು ತಡೆಯೋಕ್ಕಿರುವಂತಹ ಪ್ರಯತ್ನಗಳು, ಅದನ್ನು ತಡಿಲಿಕ್ಕಿರುವಂತಹ ಪ್ರಮುಖ ಕಾನೂನುಗಳನ್ನು ದೇಶಗಳಲ್ಲಿ ಜಾರಿಗೆ ತರಬೇಕು ಅನ್ನುವಂತಹ ಒಂದು ಅಂಶ ಚರ್ಚೆಗಿದೆ.
ಹ್ಞೂ ತ್ಯಾಜ್ಯ ಉತ್ಪಾದನೆ ಆಗುತ್ತೆ, ತಡೆಯೋದು ಮತ್ತು ಡಿಸ್ಪೋಸ್ ಮಾಡೋಂಥದ್ದು.
ಡಿಸ್ಪೋಸ್ ಮಾಡೋದು ಇದೆಲ್ಲನೂ ಕೂಡ.
ಹಾಂ ಹ್ಞೂ
ಆಮೇಲೆ ಕೆಲಸದ ಸ್ಥಳಗಳಲ್ಲಿ ಸಂರಕ್ಷಣೆ ಅಥವಾ ಸುರಕ್ಷತೆ ಮತ್ತು ವರ್ಕ್ ಪ್ಲೇಸ್ ರೈಟ್ಸ್ ಅಂತಾರೆ, ಕೆಲಸದ ಸ್ಥಳಗಳಲ್ಲಿ ಕಾರ್ಮಿಕರಿಗೆ ಕೊಡಬೇಕಾದಂಥ ಹಕ್ಕುಗಳು, ಇದರ ಬಗ್ಗೆ ಪರಾಮರ್ಶೆ ಮಾಡುವಂಥದ್ದು ಇದು ಪ್ರಮುಖವಾಗಿರೋದು. ಮೂರನೇದಾಗಿ ಕೇರ್ ಎಕನಾಮಿ ಅನ್ನುವಂಥದ್ದು. ಒಂದು ಸಾಮಾನ್ಯವಾಗಿ ಇವತ್ತು ವೇತನ ಅಂತ ನಿಗದಿಪಡಿಸದೇ ಇರುವಂತಹ ಸಾಮಾಜಿಕ ಕೆಲಸಗಳು, ಸಾಮೂಹಿಕವಾಗಿ ಮಾಡುವಂತಹ ಕೆಲಸಗಳಿಗೆ ಮನೆಯಲ್ಲಿ ಹೆಂಗಸರು ಕೆಲಸ ಮಾಡ್ತಾರೆ, ಪ್ರೊಟೆಕ್ಷನ್ ಇಲ್ಲದೆ ಇರತಕ್ಕಂಥದ್ದು.
ಹ್ಞೂ ಪ್ರೊಟೆಕ್ಷನ್ ಇಲ್ಲದೆ ಇರ್ತಕ್ಕಂಥದ್ದು.
ಇದು ಈ ವಿಚಾರದಲ್ಲಿ ಇತ್ತೀಚೆಗೆ ಒಂದು ಪ್ರಮುಖವಾದಂತಹ ಡೆವಲಪ್ಮೆಂಟ್ ಗಮನಿಸಬೇಕು. ಮೆಡ್ರಾಸ್ ಹೈಕೋರ್ಟ್ ಒಂದು <clears throat> ತೀರ್ಪು ಕೊಟ್ಟಿತ್ತು. ಒಬ್ಬ ಗಂಡ ತಾನೇ ಗಳಿಸಿದಂತಹ ಆದಾಯದಿಂದ ಮಾಡಿಕೊಂಡಿರುವಂತಹ ಆಸ್ತಿಯಲ್ಲಿ ಹೆಂಡತಿಗೆ ಪಾಲಿದೆಯಾ, ರೈಟ್ ಇದೆಯೋ ಇಲ್ವೋ ಅನ್ನುವಂಥ ಪ್ರಶ್ನೆ ಬಂದಾಗ, ಇಲ್ಲಿವರೆಗೆ ಸಾಮಾನ್ಯ ಇದ್ದೇನೋ ಸ್ವಂತ ಗಳಿಕೆಯಲ್ಲಿ ಬಂದಿದ್ದಕ್ಕೆ ಹೆಂಡತಿಗೆ ಕೊಡಬೇಕಾ ಅಂತ ಪ್ರಶ್ನೆ ಇಲ್ಲ. ಅವರಿಗೆ ಅವರೇನಾದ್ರು ವಿವಾಹ ವಿಚ್ಛೇದನೆ ಆದರೆ <clears throat> ಜೀವನ ನಿರ್ವಹಣೆ ಕೊಟ್ಟರೆ ಸಾಕು ಅನ್ನುವಂಥ ರೀತಿಯಲ್ಲಿ ಇದೆ. ಆದರೆ ಒಬ್ಬ ಗಂಡ ಆಸ್ತಿ ಗಳಿಸಬೇಕಾದ್ರೆ ಹೆಂಡತಿ ಮನೆಯಲ್ಲಿ ಮಾಡುವಂತಹ ಕೆಲಸ ಏನಿದೆ ಅದು ಯಾವತ್ತೂ ಕೂಡ ಲೆಕ್ಕಾಚಾರಕ್ಕೆ ಬಂದಿಲ್ಲ.
ಹ್ಞೂ ಅದನ್ನು ಅಕೌಂಟಿಗೆ ತಗೋಬೇಕು.
ಅದನ್ನು ಅಕೌಂಟಿಗೆ ತಗೋಬೇಕು, ಅವನಿಗೆ ಗಂಡನ ಆಸ್ತಿಯಲ್ಲಿ ಹಕ್ಕಿದೆ ಅನ್ನುವಂಥ ರೀತಿಯಲ್ಲಿ ಮೆಡ್ರಾಸ್ ಹೈಕೋರ್ಟ್ ಕೇರ್ ಇದು ಕೊಟ್ಟಿದ್ದು ಕೂಡ ಈ ಕೇರ್ ಎಕನಾಮಿಯ ಭಾಗ ಅದು. ಅದು ಮಾತ್ರ ಅಲ್ಲದೆ
ಅಂದರೆ ಇಂಡಿವಿಜುವಲ್ ಪ್ರಾಫಿಟ್ ಗೈನ್ ಕೂಡ ಅದು it's A share ಮಾಡಬೇಕು.
ಅದು ಅದು ಯಾವ ರೀತಿಯಲ್ಲಿ ಅವರ ಮನೆ ಕೆಲಸ, ವೇತನ ಪಡೆಯದೇ ಮಾಡಿರುವಂತಹ ಕೆಲಸ ಒಬ್ಬ ಗಂಡಿಗೆ ಹೊರಗಡೆ ಹೆಚ್ಚು ಹಣ ಗಳಿಸಲಿಕ್ಕೆ ಅಥವಾ ಸಂಪಾದನೆ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತದೆ.
ಹ್ಞೂ
ಹಾಗಾಗಿ ಅದಕ್ಕೆ ಪೂರಕವಾಗಿರೋದ್ರಿಂದ ಅದನ್ನು ಈ ಕೇರ್ ಮಾಡುವಂತಹ ಈ ಕೆಲಸಗಳೇನಿದೆ ಇದಕ್ಕೆ ಯಾವುದೇ ರೀತಿಯಲ್ಲಿ ಗೌರವ ಇಲ್ದಂಗೆ ಆಗಬಾರ್ದು ಅನ್ನುವಂತಹ ದಿಕ್ಕಿನಲ್ಲಿ ಒಂದು ಹೈಕೋರ್ಟ್ನ ಜಡ್ಜ್ಮೆಂಟ್ ಕೂಡ ಇದೆ. ಸೊ ಈ ಜಗತ್ತಿನಲ್ಲಿ ಈ ರೀತಿಯಾದಂಥ ಒಂದು ಇದು ಬೆಳೀತಾ ಇದೆ. ಅಂದರೆ ಕೇರ್ ಎಕನಾಮಿ ಅನ್ನೋದು ಕೇವಲ ಗಂಡ ಹೆಂಡತಿ ಸಂಬಂಧ ಮಾತ್ರ ಅಲ್ಲ, ಈವನ್ ಬೇರೆ ಬೇರೆ ಇದೆ. ಹಾಸ್ಪಿಟ್ಲಲ್ಲಿರುವಂತಹ ಇವುಗಳು ಮತ್ತು ವಯೋ ವಯಸ್ಕರನ್ನು, ಹಿರಿಯರನ್ನು ನೋಡ್ಕೊಳ್ಳಿಕ್ಕೆ ಅಥವಾ ಮಕ್ಕಳಿಗೆ ಆಗದೇ ಇರುವಾಗ ಅವರನ್ನು ನೋಡ್ಕೊಳ್ಳುವಂತಹ ಜನ, ಅವ್ರನ್ನ ಯಾವ ರೀತಿಯಲ್ಲಿ ಟ್ರೀಟ್ ಮಾಡ್ತಾರೆ. ಕೆಲವು ಟೈಮಲ್ಲಿ ತೀರಾ ಬಡ ಜನರನ್ನು ಗುಲಾಮಗಿರಿ ರೀತಿಯಲ್ಲೇ ಕರ್ಕೊಂಬಂದು ಏನೋ ಒಂದು ಆಹಾರ ಕೊಟ್ಟು ಅವ್ರನ್ನ ನೋಡ್ಕೊಳ್ಳಿ ಅಂತ ನೇಮಕ ಮಾಡೋದು, ಇಂಥ ರೀತಿಯೆಲ್ಲ ಇದೆ. ಅದಕ್ಕೊಂದು ಗೌರವವನ್ನು ಕೊಡಬೇಕು ಅನ್ನುವಂಥ ಚರ್ಚೆಯನ್ನು ಇಡೀ ಜಗತ್ತಿನ ಒಳಗೆ ಇದೇನು ದೊಡ್ಡ ರೀತಿಯಲ್ಲಿ ಬೆಳೀತಾ ಇದೆ. ಕೋಟ್ಯಾಂತರ ಜನ ಈ ರೀತಿ ಕೇರ್ ಎಕನಾಮಿಯ ಕೆಲಸಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅವರಿಗೆ ರಕ್ಷಣೆ ಕೊಡುವಂತಹ ಕೆಲಸ, ಅದಕ್ಕೆ ಬೇಕಾದಂತಹ ಇನ್ಸ್ಟ್ರೂಮೆಂಟ್ಗಳನ್ನ ಕ್ರಿಯೇಟ್ ಮಾಡಬೇಕು ಅನ್ನುವಂಥದ್ದು ಈ ಸಮ್ಮೇಳನದ ಪ್ರಮುಖವಾದಂತಹ ಅಜೆಂಡವಾಗಿದೆ.
ಓಕೆ ಮೀನಾಕ್ಷಿ ಅವರೇ, ಈಗ ಈ ಅಂದರೆ I L O ಆರಂಭದ ಘಟ್ಟ, ಅದು ಒಂದು ಸಮಾಜವಾದಿ ವ್ಯವಸ್ಥೆಯ ನಮ್ಮ ದೇಶ ಜಾಗತಿಕವಾಗಿ ಒಂದು ಹರಡಿದಂಥ ಒಂದು ಸಂದರ್ಭದಲ್ಲಿ ಸಾಕಷ್ಟು ಕಾರ್ಮಿಕ ಪರವಾದಂಥ ಕನ್ವೆನ್ಷನ್ಗಳು, ತೀರ್ಮಾನಗಳು ಜಾಸ್ತಿ ಆಗ್ತಾಯಿದ್ವು. ಬಟ್ ತೊಂಬತ್ತರ ಘಟ್ಟದ ನಂತರದಲ್ಲಿ, ವಿಶೇಷವಾಗಿ ಸೋವಿಯತ್ ಯೂನಿಯನ್ನ ವಿಘಟನೆ ನಂತರದಲ್ಲಿ ಪರಿಸ್ಥಿತಿ ಸಾಕಷ್ಟು ಬದಲಾಗಿದೆ. ಸಮಾಜವಾದಿ ದೇಶಗಳ ಸಂಖ್ಯೆ ಕಡಿಮೆಯಾಗಿ ಬಂಡವಾಳ ವ್ಯವಸ್ಥೆ ಅಥವಾ ಶೋಷಣಾ ವ್ಯವಸ್ಥೆ ಅನ್ನೋದು ಮತ್ತಷ್ಟು ತೀವ್ರಗೊಂಡಿದೆ ಉದಾರೀಕರಣದ ನೀತಿಗಳಲ್ಲಿ. ಸೊ ಇದಕ್ಕೆ ಸುಮಾರು ನೂರ ಐವತ್ತಕ್ಕಿಂತ ಹೆಚ್ಚು ದೇಶಗಳ ಪ್ರತಿನಿಧಿಗಳು ಬರ್ತಾರೆ ಅಂತ ಹೇಳಿದ್ರು ನೀವು. ಅಂದರೆ ಅಲ್ಲಿಯ ಪಾರ್ಟಿಸಿಪೇಷನ್ ಹೆಂಗಿರ್ಬೋದು, ಅಂದರೆ ಭಾರತದಿಂದ ನೀವು ಹೋಗೋಂಥದ್ದು ಅಲ್ಲಿಯ ಚರ್ಚೆಗಳು ಹೇಗೆ ಬರ್ಬೋದು ಅಂತ ನಿರೀಕ್ಷೆ ಮಾಡ್ತಾ ಇದ್ದೀರಿ?
ಒಂದು ಈ ಜಾಗತೀಕರಣ ಭಾರಿ ತೀವ್ರವಾಗಿ ಹರಡಲಿಕ್ಕೆ ಶುರುವಾದ ಮೇಲೆ, ಅಂದರೆ ಒಂದು ಪ್ರಬಲವಾದಂತಹ ಪರ್ಯಾಯ ಜನಪರ ವ್ಯವಸ್ಥೆಯಾಗಿರುವಂತಹ ಸಮಾಜವಾದಿ ವ್ಯವಸ್ಥೆಯ ಕುಸಿತದ ನಂತರ, ರಷ್ಯಾದಲ್ಲಿ ಕುಸಿತ ಆದ ಮೇಲೆ ಮತ್ತು ಭಾರಿ ಮುಖ್ಯವಾಗಿ ಈ ಸಮಾಜವಾದಿ ರಾಷ್ಟ್ರಗಳಲ್ಲಿ ಹಲವು ದೇಶಗಳಲ್ಲಿ, ಪರ್ಟಿಕ್ಯುಲರ್ಲಿ ಯುರೋಪ್ ದೇಶಗಳಲ್ಲಿ, ಈಸ್ಟ್ ಯುರೋಪಿಯನ್ ಕಂಟ್ರೀಸಲ್ಲಿ ಅದು ಸಮಾಜವಾದ ಕುಸಿತವನ್ನು ಎದುರಿಸಿದ ಮೇಲೆ ಈ ತ್ರಿಪಕ್ಷೀಯ ವೇದಿಕೆಯಲ್ಲಿ ಈ ಕಾರ್ಮಿಕರ ಪರವಾದಂತಹ ಕ್ರಾಂತಿಕಾರಿ ಶಕ್ತಿಗಳ ಭಾಗವಹಿಸಿಕೆ ಅಥವಾ ಅದರ ಪ್ರಾತಿನಿಧಿತ್ವ ಕಮ್ಮಿ ಆಗಲಿಕ್ಕೆ ಶುರುವಾಯಿತು. ಅದೊಂದು ಮುಖ್ಯವಾಗಿ ನಾವು ಗಮನಿಸಬೇಕಾದ್ರೆ, ಅದು ಇರೋವರೆಗೆ ಒಂದಷ್ಟು ಕಾರ್ಮಿಕರಿಗೆ ಪೂರಕವಾಗಿ ನಾವೇನು ಮೌಲ್ಯವನ್ನು ಉತ್ಪಾದನೆ ಮಾಡ್ತೀವಿ, ಆ ಮೌಲ್ಯ ಉತ್ಪಾದನೆಯ ಒಂದು ಪಾಲು ಸಮಾಜಕ್ಕೆ ವಾಪಸ್ ಬರುವಂಥ ರೀತಿಯಾದಂತಹ ಕೆಲವು ಇವುಗಳನ್ನು ಒತ್ತಾಯ ಮಾಡಲಿಕ್ಕೆ ಸಾಧ್ಯ ಆಗಿತ್ತು. ಆದರೆ ಈಗ ಅದರ ನಂತರ ಈ ಉದಾರೀಕರಣ ನೀತಿಗಳು, ಜಾಗತೀಕರಣ ನೀತಿಗಳು ಇಡೀ ಜಗತ್ತನ್ನು ಆವರಿಸ್ಕೊಂಡ ಮೇಲೆ ಹಲವಾರು ದೇಶದ ಸರ್ಕಾರಗಳು the Tina factor ಅಂತ ಹೇಳ್ತಾರೆ, there is no other alternative. ಈ ಉದಾರೀಕರಣ ನೀತಿಗಳನ್ನ ಜಾರಿ ಮಾಡದೇ ಇದ್ದರೆ ನಮ್ಮ ದೇಶಕ್ಕೆ ಅಭಿವೃದ್ಧಿ ಇಲ್ಲ, ವಿದೇಶಿ ಬಂಡವಾಳ ಬರಲಿಕ್ಕೆ ಓಪನ್ ಮಾಡಬೇಕು ಅನ್ನುವಂಥ ರೀತಿಯಾದಂಥ ಪ್ರಶ್ನೆಗಳು ಬಂದಾಗ ಅಲ್ಲಿ ಒಂದು ರೀತಿಯಲ್ಲಿ ಬಂಡವಾಳದ ಹರಿವು ಅನ್ನುವಂಥದ್ದು ಎಲ್ಲಿ ತೀರಾ ಅಗ್ಗದ ದುಡಿಮೆಗಾರರು ಸಿಗ್ತಾರೆ, ಅಗ್ಗದ ಕೂಲಿಗೆ ಕೆಲಸಗಾರರು ಸಿಗ್ತಾರೆ, ಆ ದೇಶಗಳಿಗೆ ಹೋಗಲಿಕ್ಕೆ ಶುರುವಾಯಿತು. ಆವಾಗ ಆವಾಗಲೇ ಪ್ರಮುಖವಾದಂಥ ಪ್ರಶ್ನೆ ಬಂದಿದ್ದು, ಈ ಉದಾರೀಕರಣ ನೀತಿಗಳಿಗೆ ಒಂದು ಮಾನವೀಯತೆ ಮುಖವನ್ನು ಕೊಡುವಂತಹ ಕೆಲವು ಪ್ರಯತ್ನಗಳನ್ನ ಮಾಡಬೇಕು ಅನ್ನುವಂತಹ ಚರ್ಚೆಗಳೆಲ್ಲ ಕೂಡ ನಡೆದು ನೋಡ್ತಾ ಇದ್ದೀವಿ. ಈಗ ನಿಧಾನಕ್ಕೆ ಅದು ಇತ್ತೀಚಿನ ದಿನಗಳಲ್ಲಿ ಇದು ತೀವ್ರಗೊಂಡ ಮೇಲೆ, ಅದು ಎರಡು ಸಾವಿರದ ಎಂಟರಲ್ಲಿ ಆದಂತಹ ಈ ತೀವ್ರವಾದಂತಹ ಆರ್ಥಿಕ ಬಿಕ್ಕಟ್ಟೇನಿದೆ, ಇಡೀ ಜಗ ಜಾಗತಿಕವಾಗಿ ಆಗಿದ್ದು, ಬೆಳೆದ ರಾಷ್ಟ್ರಗಳೆಲ್ಲ ಅಂತಹ ಗೊಂದಲಗಳು, ಇವೆಲ್ಲನೂ ಕೂಡ ಬೇರೆ ರೀತಿಯಾದಂಥ ಮರುಪರಿಶೀಲನೆಗೆ ಒಳಪಡಿಸ್ತಾ ಇದೆ. ಆದರೂ ಕೂಡ ಕಾರ್ಪೊರೇಟ್ ಕಂಪನಿಗಳ ಹಿತ ಕಾಪಾಡುವಂತಹ ವ್ಯಾಖ್ಯಾನಗಳನ್ನು ಮಾಡಲಿಕ್ಕೆ ಈ ವೇದಿಕೆ ಈಗ ಬಳಕೆಯಾಗ್ತಾ ಇದೆ. ಪ್ರತಿಯೊಂದು ದೇಶದಲ್ಲಿ ನಡೆಯುವಂತಹ ತೀವ್ರವಾದಂತಹ ಸಂಘರ್ಷಗಳ ಕೊರತೆಯಲ್ಲಿ ಕೊರತೆಯಾದರೆ ಈ I L ಒಗಳಲ್ಲಿ I L O ವೇದಿಕೆಗಳಲ್ಲಿ ಬಹುಶಃ ಬಂಡವಾಳಗಾರರ ಇದನ್ನೇ ಆಗ್ತದೆ. ಒಂದು ಸಣ್ಣ ಉದಾಹರಣೆ ಅಂದರೆ, ಇತ್ತೀಚೆಗೆ ಕೆಲವು ಸಜೆಷನ್ಸನ್ನು ಈ ನಾನು ಹೇಳಿದನಲ್ಲ ಆರು ಅಜೆಂಡಾಗಳ ಬಗ್ಗೆ ಕೇಳುವಾಗ ಬಂದಿರುವಂತಹ ಸಜೆಷನ್ಸಲ್ಲಿ ಬಹುಪಾಲು ಕಾರ್ಮಿಕ ಸಂಘಟನೆಗಳು ಕೊಟ್ಟಿದ್ದಾರೆ. ಅದೊಂದು ನಿರ್ದಿಷ್ಟವಾಗಿ ಒಂದು ಕಾನೂನು ರೂಪಿಸಬೇಕು, ಇನ್ಸ್ಟ್ರೂಮೆಂಟ್ ಕ್ರಿಯೇಟ್ ಮಾಡಬೇಕು ಅನ್ನೋದಲ್ಲ. ಈಗ ಬಯೋವೇಸ್ಟ್ ಪ್ರಶ್ನೆ ಇರ್ಬೋದು, ಕೇರ್ ಎಕನಾಮಿಯ ಪ್ರಶ್ನೆ ಇರ್ಬೋದು, ಅಥವಾ ಕೆಲಸದ ಸ್ಥಳಗಳಲ್ಲಿ ಹಕ್ಕುಗಳ ಪ್ರಶ್ನೆ ಇರ್ಬೋದು. ಅದರ ಸಂಬಂಧಪಟ್ಟಂಗೆ ಒಂದು ಕಾನೂನನ್ನು ತರುವಂಥ ರೀತಿಯಲ್ಲಿ ಒಂದು ಇನ್ಸ್ಟ್ರೂಮೆಂಟ್ ಕ್ರಿಯೇಟ್ ಮಾಡಬೇಕು ಅನ್ನೋದು ಕಾರ್ಮಿಕ ಸಂಘಟನೆಗಳ ಸೂಚನೆಗಳಾದರೆ, ಬಂಡವಾಳಗಾರರು ಆ ರೀತಿಯಲ್ಲಿ ಕಾನೂನು ತರಬಾರದು, ಇದೇನಿದ್ರು ಫೆಸಿಲಿಟೇಷನ್ ಮೂಲಕ ಆಗಬೇಕು, ಅಡ್ವೈಸರಿ ಮೂಲಕ ಆಗಬೇಕು, ಕಾನೂನುಗಳನ್ನ ತರಬಾರದು ಅನ್ನುವಂಥ ಸಲಹೆಗಳನ್ನ ಕೊಡ್ತಾರೆ.
ಸೂಚನೆ ಹ್ಮ್ ತರಬಾರ್ದು ಅಂದ್ರೆ ಅವರ ಬುಡಕ್ಕೆ ಬರುತ್ತೆ,
ಅದು ತೀರಾ ಕಡಿಮೆ ಅವರ ಬುಡಕ್ಕೆ ಬರ್ತದೆ ಅನ್ನಂಗೆ. ಅದೇ ರೀತಿಯಲ್ಲಿ ಬಂಡವಾಳಶಾಹಿ ಪರ ಅಥವಾ ಈ ಜಾಗತೀಕರಣದ ಪರವಾಗಿರುವಂತಹ ದೇಶಗಳು ಕೂಡ ಅದರಲ್ಲಿ ಭಾರಿ ಸ್ಪಷ್ಟವಾದಂತಹ ತನ್ನ ದೇಶದ ಪ್ರಜೆಗಳನ್ನು ಉಳಿಸಬೇಕು ಅನ್ನುವಂತಹ ಹಿತವನ್ನು ಬದಿಗೊತ್ತಿ ಬಂಡವಾಳದ ಹಿತ ಕಾಪಾಡುವಂತಹ ಆದ್ಯತೆಯನ್ನು ಕೊಡುವಂತಹ ಸಲಹೆಗಳನ್ನೇ ಕೊಡೋದನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಇದು ಜಾಗತಿಕವಾಗಿ ನಡೆಯುವಂತಹ ಒಂದು ಇದು. ಬಟ್ ಇದೇ ಸಂದರ್ಭದಲ್ಲಿ ಇತ್ತೀಚಿನ ದಿನಗಳಲ್ಲಿ ಭಾರಿ ತೀವ್ರವಾಗಿ ಎಲ್ಲ ದೇಶಗಳಲ್ಲೂ ಕೂಡ ಕಾರ್ಮಿಕರ ಹೋರಾಟಗಳು ತೀವ್ರವಾಗ್ತಾ ಇದೆ.
ತೀವ್ರವಾಗಿ
ಯಾಕಂದರೆ ಉದ್ಯೋಗ ನಿರುದ್ಯೋಗದ ಪರಿಸ್ಥಿತಿ ವಿಪರೀತ ಹೆಚ್ಚಾಗ್ತಾ ಇದೆ. ಬೆಲೆ ಏರಿಕೆ, ಇನ್ಫ್ಲೇಷನ್ ಅಂತ ಹೇಳ್ತಾರೆ, ಹಣದುಬ್ಬರ, ಈ ಅಲ್ಲ ಹಣದುಬ್ಬರ ವಿಪರೀತ ಹೆಚ್ಚಾಗ್ತಾ ಇದೆ.
ಆರ್ಥಿಕ ಬಿಕ್ಕಟ್ಟು,
ಹಾಗಾಗಿ ನ್ಯಾಚುರಲಿ ಏನಾಗುತ್ತೆ, ರಿಯಲ್ ವೇಜಸ್ ಕಮ್ಮಿ ಆಗ್ಲಿಕ್ಕೆ ಶುರುವಾಗಿದೆ. ಹಾಗಾಗಿ ಈಗ ಹೊಸ ಡಿಸ್ಕಷನ್ ಒಂದು ಶುರು ಮಾಡಿದ್ದಾರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ, ಲಿವಿಂಗ್ ವೇಜಸ್ ಅನ್ನುವಂಥದ್ದು.
ಬದುಕುವ ವೇತನ,
ಈ ಹಿಂದೆ ಹಿಂದೆ ಏನಿತ್ತು, ಸರ್ವೈವ್ ಆಗುವಂತಹ ವೇತನ ಅಥವಾ ಫೇರ್ ವೇಜಸ್, ನ್ಯಾಯಯುತವಾದಂತಹ ಕೂಲಿ ಅನ್ನುವಂತಹ ಡಿಸ್ಕಷನಿಂದ ದಾರಿ ತಪ್ಪಿಸಿ ಲಿವಿಂಗ್ ವೇಜಸ್ ಅಂತಾರೆ. ಲಿವಿಂಗ್ ವೇಜಸನ್ನು ಕೂಡ ಕಾರ್ಪೊರೇಟ್ ಕಂಪನಿಗಳು ಸಜೆಸ್ಟ್ ಮಾಡುವಂಥ ರೀತಿಯಲ್ಲಿ ಆಗಬೇಕು. ಅದರಲ್ಲೊಂದು ಕಲೆಕ್ಟಿವ್ ಬಾರ್ಗೈನಿಂಗ್ನ ಪ್ರಶ್ನೆ ಏನಿದೆ ಅದು ಗೌಣವಾಗುವಂತಹ ಸಾಧ್ಯತೆಗಳಿದೆ. ಸೊ ಈ ಹಿನ್ನೆಲೆಯೊಳಗೆ ಈ ಸಮ್ಮೇಳನ ಒಂದು ಪ್ರಮುಖ ಪಾತ್ರವನ್ನು ವಹಿಸಬೇಕು. ಕಾರ್ಮಿಕ ವರ್ಗದ ನಡುವಿನಲ್ಲಿ ಹಲವಾರು ಸಂಘಟನೆಗಳು ಈ ಜಾಗತೀಕರಣ ನೀತಿಯ ಪರವಾದಂತಹ ನಿಲುವು ತಗೊಳ್ಳುವಂತಹ ಸಂಘಟನೆಗಳಿದೆ. ಹಲವಾರು ಸಂಘಟನೆಗಳು ಇವತ್ತಿಗೂ ಕೂಡ ಕ್ರಾಂತಿಕಾರಿ ಸಂಘಟನೆಗಳಾಗಿ ಕಾರ್ಮಿಕರ ಹಕ್ಕನ್ನು ಉಳಿಸಲಿಕ್ಕೆ ಮತ್ತು ಏನು ನಾವು ಮೌಲ್ಯವನ್ನು ಉತ್ಪಾದನೆ ಮಾಡ್ತೀವಿ ಅದರ ಪ್ರಯೋಜನ ಸಮಾಜಕ್ಕೆ ಬರಬೇಕು ಅಂತ ಹೇಳುವಂತಹ ಸಂಘಟನೆಗಳಿವೆ. ಇದರ ಮಧ್ಯದಲ್ಲಿ ಒಂದಷ್ಟು ಚರ್ಚೆಗಳು ನಡೀತದೆ. ಸೊ ಇದರಲ್ಲಿ ನಿರ್ದಿಷ್ಟವಾಗಿ ಕಾರ್ಮಿಕರ ಹಕ್ಕುಗಳನ್ನು, ಹಿತವನ್ನು ಕಾಪಾಡುವಂತಹ ಧ್ವನಿಯನ್ನು ಮೊಳಗಿಸಲಿಕ್ಕೆ ನಮಗೊಂದೊಂದು ಅವಕಾಶ ಆಗ್ತದೆ. ಇದು ಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋದು.
ಓಕೆ, ಈಗ ಈ I L O ಅಧಿವೇಶನದ ಹಿನ್ನೆಲೆಯಲ್ಲಿ ಭಾರತಕ್ಕೆ ನಾವು ಬರೋದಾದರೆ, ಈಗ ಭಾರತದಿಂದ ಎಲ್ಲ ಕಾರ್ಮಿಕ ಸಂಘಟನೆಗಳ ಪ್ರತಿನಿಧಿಗಳು ಭಾಗವಹಿಸ್ತಾ ಇದ್ದಾರೆ ಮತ್ತು ಭಾರತ ಸರ್ಕಾರದ ಪ್ರತಿನಿಧಿಗಳು ಕೂಡ ಭಾಗವಹಿಸ್ತಾರೆ, ಮಾಲೀಕರ ಪ್ರತಿನಿಧಿಗಳು ಕೂಡ ಭಾಗವಹಿಸ್ತಾರೆ. ಅದರ ಬಗ್ಗೆ ಒಂದು ಸ್ವಲ್ಪ ವಿವರಣೆಗಳನ್ನು ನೀವು ಕೊಡಬಹುದು. ಎರಡನೇದು, ಕಳೆದ ಹತ್ತು ವರ್ಷಗಳ ಪ್ರಭುತ್ವ, ಕೇಂದ್ರದಲ್ಲಿರ್ತಕ್ಕಂಥ ಪ್ರಭುತ್ವ ಕಾರ್ಮಿಕ ಹಕ್ಕುಗಳನ್ನು ದಮನ ಮಾಡಲಿಕ್ಕೆ ಸಾಕಷ್ಟು ಕ್ರಮಗಳನ್ನು ತಗೊಂಡಿದೆ. ಅದರ ವಿರುದ್ಧ ದೊಡ್ಡ ಪ್ರತಿರೋಧ ಬೆಳೀತಾ ಇದೆ. ಹಾಗೆಯೇ ರೈತರ ಪ್ರಶ್ನೆಗಳು ಕೂಡ ಭಾಳ ಗಂಭೀರವಾದಂಥ ಪ್ರಶ್ನೆಗಳಿದ್ದಾವೆ. ವಿಶೇಷವಾಗಿ ಇಲ್ಲಿ ಕಾರ್ಮಿಕರ ಪ್ರಶ್ನೆಗಳನ್ನು ಚರ್ಚೆ ಮಾಡಲಿಕ್ಕೆ ವೇದಿಕೆ ಆದಂಥ ಇಂಡಿಯನ್ ಲೇಬರ್ ಕಾನ್ಫರೆನ್ಸ್ ಅಂತ ಏನು ನಡೀತಾ ಇತ್ತು, ಬಹುಶಃ ಎರಡು ಸಾವಿರದ ಹದಿನಾಲ್ಕರ ಜೂನ್ ನಂತರದಲ್ಲಿ ಇಲ್ಲಿ ತನಕ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಮಾತ್ರ ತಿರುಪತಿಯಲ್ಲಿ ನೋಡ್ ನಡೆದಿದೆ. ಅದು ನಂತರದಲ್ಲಿ ಐ ಅಲ್ಲ ಇಂಡಿಯನ್ ಲೇಬರ್ ಕಾನ್ಫರೆನ್ಸ್ ಅಲ್ ಅಲ್ವಾ?
ಅಯ್ಯಲ್ಲ ಅಲ್ಲ ಅದು ಅಲ್ಲ ಅದು ಹೇಳ್ತೇನೆ ನಾನು. ಹಾಂ,
ಓಕೆ, ಸೊ ಅಂದರೆ ಅಂದರೆ ಒಟ್ಟಾರೆ ಏನಂದರೆ ಬಿ ಜೆ ಪಿ ಅಧಿಕಾರಕ್ಕೆ ಬಂದ ನಂತರದಲ್ಲಿ ಭಾರತದ ಕಾರ್ಮಿಕ ವರ್ಗವನ್ನು ಅದರ ಸಮಸ್ಯೆಗಳನ್ನು ಚರ್ಚೆ ಮಾಡೋಕ್ಕಿದ್ದಂಥ ಒಂದು ತ್ರಿಪಕ್ಷೀಯ ವೇದಿಕೆಯನ್ನು ಅದು ಸಂಪೂರ್ಣವಾಗಿ ಸಪ್ರೆಸ್ ಮಾಡಲಿಟ್ಟಿದೆ. ಸೊ ಇಂಥ ಸಂದರ್ಭದಲ್ಲಿ ಇಲ್ಲಿಯ ಸರ್ಕಾರದ ಒಂದು ಆಟಿಟ್ಯೂಡ್ ಹೇಗಿದೆ I L O ಪ್ರತಿನಿಧಿತ್ವ ಕಳಿಸೋಂಥ ವಿಚಾರದಲ್ಲಿ, ಮತ್ತು ಭಾರತದಿಂದ ಎಷ್ಟು ಜನ ನೀವು ತಾವು ಭಾಗವಹಿಸ್ತಾ ಇದ್ದೀರಿ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಏನಾದರೂ ತಯಾರಿಗಳು ಹೇಗಿದೆ ಅನ್ನೋದ್ರ ಬಗ್ಗೆ ನೀವು ಹೇಳೋಕ್ಕಾದರೆ ಸ್ವಲ್ಪ ಒಳ್ಳೆಯದು.
ಅದಕ್ಕೆ ಒಂದು ನಮ್ಮ ದೇಶಕ್ಕೆ ಬಂದರೆ, ನಮ್ಮ ದೇಶದಲ್ಲಿ ಇದೇ ತ್ರಿಪಕ್ಷೀಯ ಮಾದರಿ ಇಂಡಿಯನ್ ಲೇಬರ್ ಕಾನ್ಫರೆನ್ಸ್ ಅನ್ನುವಂಥದ್ದು.
ಇಂಡಿ conference
ಆ ಇಂಡಿಯನ್ ಲೇಬರ್ ಕಾನ್ಫರೆನ್ಸ್ ಪ್ರತಿ ವರ್ಷ ನಡಿಬೇಕು. ಅದರಲ್ಲಿ ಈ ಕಾರ್ಮಿಕ ನೀತಿಗಳ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಬಂಡವಾಳಗಾರರು, ಕಾರ್ಮಿಕರ ಪ್ರತಿನಿಧಿಗಳು, ಸರ್ಕಾರದ ಪ್ರತಿನಿಧಿಗಳು ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬರಬೇಕು ಅನ್ನುವಂಥದ್ದೆಲ್ಲ ಇದೆ. ಈ ಹಿಂದೆ I L C conference ನಡೆದಾಗ ಕೆಲವೆಲ್ಲ ಪ್ರಮುಖ ರೆಕಮೆಂಡೇಷನ್ಸ್ ಇದೆ. ಭಾರಿ ಮುಖ್ಯವಾಗಿ ಈ ಸರ್ಕಾರಿ ಯೋಜನೆಗಳಲ್ಲಿ ಕೆಲಸ ಮಾಡುವಂತಹ scheme workers ಏನಿದ್ದಾರೆ ಅವರನ್ನು ಕಾರ್ಮಿಕರಂತ ಪರಿಗಣಿಸಬೇಕು, ಸವಲತ್ತುಗಳನ್ನ ಎಕ್ಸ್ಟೆಂಡ್ ಮಾಡಬೇಕು ಅನ್ನುವಂತಹ I L C recommendation ಇದೆ.
scheme workers
ಹತ್ತು ವರ್ಷ ಆದರೂ ಅದನ್ನು ಜಾರಿ ಮಾಡಿಲ್ಲ. ನಮ್ಮದೇ ದೇಶದ ಲೇಬರ್ ಕಾನ್ಫರೆನ್ಸ್ನ ರೆಕಮೆಂಡೇಷನ್ ಅವ್ರು ಜಾರಿ ಮಾಡಿಲ್ಲ. ಲೇಬರ್ ಕಾನ್ಫರೆನ್ಸ್ನ ರೆಕಮೆಂಡೇಷನ್ಗಳು ಜಾರಿ ಮಾಡೋದಿರಲಿ, ಈ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಭಾರತದಲ್ಲಿ ಲೇಬರ್ ಕಾನ್ಫರೆನ್ಸನ್ನು ನಡೆಸಲೇ ಇಲ್ಲ. ಈಗ ನೀವು ಹೇಳಿದ ತಿರುಪತಿಯ ಕಾನ್ಫರೆನ್ಸ್ ಇದೆಯಲ್ಲ, ಅದು ಕೂಡ ಪಾರಂಪರಿಕವಾಗಿ ನಡೆಯುವಂತಹ ಲೇಬರ್ ಕಾನ್ಫರೆನ್ಸ್ ಅಲ್ಲ ಅದು. ಅವರು ಕೆಲವು ಮಾಲೀಕರ ಪ್ರತಿನಿಧಿಗಳನ್ನ ಕರೆದು ಸಪ್ರೇಟಾಗಿ ಒಂದು ಮೀಟಿಂಗು, ಕಾರ್ಮಿಕ ಪ್ರತಿನಿಧಿಗಳನ್ನ ಕರೆದು ಒಂದು ಸಪ್ರೇಟಾಗಿ ಒಂದು ಮೀಟಿಂಗ್, ಅವ್ರಿಗೆ ಬೇಕಾದಂಥವ್ರಿಗೆ ಕರೆದುಬಿಟ್ಟು ಅದು ನಡೆಸಿರುವಂಥದ್ದೊಂದು. ಸಾಮಾನ್ಯವಾಗಿ ಲೇಬರ್ ಕಾನ್ಫರೆನ್ಸ್ ಹೆಂಗೆ ನಡೀತದೆ ಆ ಸ್ವರೂಪದಲ್ಲಿ ನಡೆದಿಲ್ಲ. ನಾವು ಕರ್ನಾಟಕದಲ್ಲಿ ಸಿ ಐ ಟಿ ಅವ್ರು ನಾವೇನು ಹೇಳ್ತಿದ್ದೀವಿ, ಈ ರೀತಿಯಾದಂಥ ಹಲವು ಸಮಸ್ಯೆಗಳನ್ನ ಇತ್ಯರ್ಥ ಮಾಡೋಕ್ಕೆ ಅನುಕೂಲ ಆಗುವಂಥ ರೀತಿಯಲ್ಲಿ ಕರ್ನಾಟಕದ ರಾಜ್ಯ ಮಟ್ಟದಲ್ಲೂ ಕೂಡ ಒಂದು ಲೇಬರ್ ಕಾನ್ಫರೆನ್ಸನ್ನು ಕರಿಬೇಕು, ತ್ರಿಪಕ್ಷೀಯ ಸಮಿತಿಯನ್ನು. ಆವಾಗ ಮಾಲೀಕರು ಕಾರ್ಮಿಕರ ಪ್ರಶ್ನೆಗಳನ್ನು ಚರ್ಚೆ ಮಾಡಲಿಕ್ಕಾಗ್ತದೆ. ಒಂದು ಸಮಾನ ತೀರ್ಮಾನಕ್ಕೆ ಬಂದರೆ ಸಂಘಟಿತರಾಗದೇ ಇರುವಂತಹ ಕಾರ್ಮಿಕರಿಗೂ ಕೂಡ ಒಟ್ಟಾರೆಯಾಗಿ ಸವಲತ್ತುಗಳು ಸಿಕ್ಕೋದನ್ನು ಖಾತ್ರಿಪಡಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ರೀತಿಯಾದಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತಿದ್ದೀವಿ. ಕರ್ನಾಟಕ ರಾಜ್ಯ ಸರ್ಕಾರನೂ ಕೂಡ ಅದರ ಬಗ್ಗೆ ನಾವು ರಿಪೀಟೆಡ್ಲಿ ಮೆಮೊರಂಡಮ್ಸ್ ಕೊಟ್ಟರು, ಹಿಂದೆ ಇದ್ದಂತಹ ಬಿ ಜೆ ಪಿ ಸರ್ಕಾರನೂ ಮಾಡಿಲ್ಲ. ಈಗ ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಒತ್ತಾಯ ಮಾಡ್ತಿದ್ದೀವಿ, ಮಾಡ್ತಾರೆ ಅನ್ನೋದನ್ನು ನೋಡಬೇಕು. ಆದರೆ ಕೇಂದ್ರದಲ್ಲಿ ಕಳೆದ ಹತ್ತು ವರ್ಷಗಳಿಂದ I L ಸಿಯನ್ನು ನಡೆಸಿಲ್ಲ. ಈ ಟೈಮ್ ಕೂಡ ಈ ಸಮ್ಮೇಳನಕ್ಕೆ ಇಂಟರ್ನ್ಯಾಷನಲ್ ಲೇಬರ್ ಕಾನ್ಫರೆನ್ಸ್ಗೆ ಪ್ರತಿನಿಧಿಗಳನ್ನ ಕಳಿಸುವಾಗ ನಮ್ಮ ದೇಶದಿಂದ ಹನ್ನೊಂದು ಜನ ಕಾರ್ಮಿಕ ಸಂಘದ ಪ್ರತಿನಿಧಿಗಳು ಹೋಗ್ತಾ ಇದ್ದಾರೆ, ಹನ್ನೊಂದು ಜನ ಮಾಲೀಕರ ಸಂಘದ ಪ್ರತಿನಿಧಿಗಳು ಮತ್ತು ಸರ್ಕಾರದ ಪ್ರತಿನಿಧಿಗಳು ಬರ್ತಾ ಇದ್ದಾರೆ. ಈ ಪ್ರತಿನಿಧಿಗಳು ಅನ್ನೋದರಲ್ಲಿ ಪ್ರತಿನಿಧಿಗಳು ಅನ್ನೋದು ರೆಪ್ರೆಸೆಂಟೇಷನ್ ಅನ್ನುವಂಥದ್ದಕ್ಕೆ ಪರ್ಯಾಯ ಪದ ನಾನು ಉಪಯೋಗಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಡೆಲಿಗೇಟ್ ಅನ್ನುವಂಥವರು ಕಾರ್ಮಿಕ ಸಂಘಕ್ಕೆ ಒಬ್ಬರೇ ಡೆಲಿಗೇಟ್ ಇರ್ತಾರೆ, ಮಾಲೀಕರ ಸಂಘಕ್ಕೆ ಒಬ್ಬರೇ ಡೆಲಿಗೇಟ್ ಇರ್ತಾರೆ, ಉಳಿದ ಹತ್ತು ಜನ ಅಡ್ವೈಸರ್ಸ್ ಆಗಿರ್ತಾರೆ. ಸೊ ನಮ್ಮ ಈ ಡೆಲಿಗೇಷನಲ್ಲಿ ಬಿ ಎಮ್ ಎಸ್ಗೆ ನಾಲ್ಕು ಅವಕಾಶ ಕೊಟ್ಟಿದ್ದಾರೆ. ಅದರಲ್ಲಿ ಒಬ್ಬರು ಡೆಲಿಗೇಟ್ ಇರ್ತಾರೆ, ಮೂರು ಜನ ಅಡ್ವೈಸರ್ಸ್ ಇರ್ತಾರೆ. ಎ I T U ಸಿಗೆ ಎರಡಿದೆ, ಎಚ್ ಎಮ್ ಎಸ್ಗೆ ಎರಡಿದೆ, ಸಿ ಐ ಟಿಗೆ ಒಂದಿದೆ ಮತ್ತು ಎನ್ ಎಫ್ ಟಿ ಯುಗೆ ಒಂದಿದೆ. ಲಾಸ್ಟ್ ಟೈಮ್ ಸಿ ಐ ಟಿಗೆ ಎರಡಿತ್ತು, ಯಾಕೆ ಒಂದು ಮಾಡಿದ್ರು ಅನ್ನೋದು ಗೊತ್ತಿಲ್ಲ, ನಾವು ಅದನ್ನು ಪ್ರತಿಭಟನೆ ಮಾಡಿದ್ದೀವಿ. ಆದರೆ ಈಗ ಹನ್ನೊಂದು ಜನರಲ್ಲಿ ಒಂದು ಡೆಲಿಗೇಟ್ ಇರ್ತಾರೆ, ಅವರಿಗೆ ವೋಟಿಂಗ್ ರೈಟ್ ಇರ್ತದೆ, ಉಳಿದ ಹತ್ತು ಜನಕ್ಕೆ ವೋಟಿಂಗ್ ರೈಟ್ ಇರಲ್ಲ. ಆದರೆ ಈ ಸಮ್ಮೇಳನದಲ್ಲಿ ಐದು ಕಮಿಟಿಗಳಿದೆ, ಸಬ್ ಕಮಿಟಿಗಳ ಡಿಸ್ಕಷನ್ ನಡೀತದೆ. ಆ ಐದು ಸಬ್ ಕಮಿಟಿಗಳಲ್ಲಿ ಇಬ್ಬರಿಬ್ಬರು ಪ್ರತಿನಿಧಿಗಳು ಒಂದೊಂದು ಕಮಿಟಿಯಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು, ಚರ್ಚೆಯಲ್ಲಿ ಭಾಗವಹಿಸ್ಬೋದು. ಫೈನಲಿ ರೆಕಮೆಂಡೇಷನ್ಸನ್ನು ಡ್ರಾಫ್ಟ್ ಮಾಡುವಾಗ ಡ್ರಾಫ್ಟಿಂಗ್ ಕಮಿಟಿಯಲ್ಲೂ ಕೂಡ ಭಾಗವಹಿಸಲಿಕ್ಕೆ ಅವಕಾಶ ಇರುತ್ತದೆ. ಆ ಸಂದರ್ಭದಲ್ಲಿ ಇಡೀ ಜಗತ್ತಿನ ಕಾರ್ಮಿಕರ ಇದನ್ನು ಗಮನದಲ್ಲಿಟ್ಕೊಂಡು, ನಮ್ಮ ದೇಶದ ಕಾರ್ಮಿಕರ ಅದನ್ನು ಗಮನದಲ್ಲಿಟ್ಕೊಂಡು ಆ ಡ್ರಾಫ್ಟಿಂಗಲ್ಲಿ ವರ್ಡಿಂಗ್ಸ್ ಅದು ಇದೆಲ್ಲ ಒಂದು ತಿದ್ದಲಿಕ್ಕಿರುವಂಥ ಅವಕಾಶಗಳು ಸಿಕ್ಬೋದು. ಆ ಡ್ರಾಫ್ಟಿಂಗ್ ಮಾಡಿರುವಂಥ ಡ್ರಾಫ್ಟ್ಸ್ ಏನಿದೆ ಅದು ಗವರ್ನಿಂಗ್ ಕಮಿಟಿಗೆ ರೆಕಮೆಂಡ್ ಆಗುತ್ತೆ. Governing committee finally I L ಒನ concluding session ಬಂದಾಗ ಅದನ್ನು ಫೈನಲೈಸ್ ಮಾಡಿ ಸರ್ಕ್ಯುಲೇಟ್ ಮಾಡ್ತಾರೆ ಅನ್ನುವಂಥದ್ದು ಕ್ರಮ. ಇದು ಈ ರೀತಿಯಲ್ಲಿರುವಂಥದ್ದು. ಈ ಟೈಮ್ ನಮಗೂ ಒಂದು ಆಶ್ಚರ್ಯ ಆಗಿದ್ದು, ನಮ್ಮ ದೇಶದ ಕೇಂದ್ರ ಸರ್ಕಾರ ಪ್ರತಿ ಸಂಘಟನೆಗೂ ಕೂಡ ಒಂದು ಹೆಸರಿಗೆ ಬದಲಾಗಿ ಮೂರು ಹೆಸರುಗಳನ್ನು ಕೊಡಿ ಅಂತೇಳಿ ಕೇಳಿದ್ರಂತೆ. ನಾವೊಂದು ಅದನ್ನು ಪ್ರತಿಭಟನೆ ಮಾಡಿದ್ವಿ. ಯಾಕಂದರೆ ಈ ನಮ್ಮ ದೇಶದಿಂದ ಯಾರು ಯಾರು ಇರಬೇಕು, ನಮ್ಮ ಸಂಘಟನೆಯನ್ನು ಪ್ರತಿನಿಧಿಸಿ ಭಾರತದ ಪ್ರತಿನಿಧಿಯಾಗಿ ಯಾರು ಹೋಗಬೇಕು ಅನ್ನೋದನ್ನು ತೀರ್ಮಾನ ಮಾಡೋದು ಆ ಸಂಘಟನೆಗಳ ಹಕ್ಕು, ಸರ್ಕಾರ ಅದನ್ನು ತೆಗೆದುಕೊಳ್ಳೋಕ್ಕಾಗಲ್ಲ ಅಂಥೇಳಿ ನಾವು ನಮ್ಮ ಎಡಪಂಥೀಯ ಸಂಘಟನೆಗಳೆಲ್ಲ ಅವ್ರು ಎಷ್ಟು ಸ್ಥಾನ ಕೊಟ್ಟಿದ್ರೋ ಅಷ್ಟೇ ಹೆಸರುಗಳನ್ನು ನಾವು ಕೊಟ್ಟಿರುವಂಥದ್ದು.
ಯಾರು ಪ್ರಾತಿ ಪ್ರತಿನಿಧಿ ಇರಬೇಕು ಅಂತೇಳಿ
ಆಮೇಲೆ ಇನ್ನೊಂದು ಪ್ರಮುಖವಾದಂಥ ಪ್ರಶ್ನೆ ಬರ್ತದೆ. ಈಗ ಭಾರತ ದೇಶದ ಪ್ರತಿನಿಧಿಗಳಾಗಿ ಹೋಗುವಾಗ ಒಂದು ವಾದವನ್ನೀಗ ಮಂಡಿಸ್ತಾರೆ, ಇಂಟರ್ನ್ಯಾಷನಲ್ ಆಗಿ ಜಾಗತಿಕ ಇದುಗಳಿಗೆ ಹೋದಾಗ ಭಾರತ ದೇಶದಲ್ಲಿ ಜನ ಅನುಭವಿಸುವಂತಹ ಕಷ್ಟಗಳ ಬಗ್ಗೆ ಮಾತಾಡಿದರೆ ಈ ದೇಶಕ್ಕೆ ಅಪಮಾನ ಆಗುತ್ತೆ, ಅದು ದೇಶದ್ರೋಹದ ಕೆಲಸ ಅನ್ನುವಂಥ ರೀತಿಯೊಳಗೆ ಸಮಸ್ಯೆ ಇರುವಂಥದ್ದು.
ಹ್ಞೂ ಹ್ಞೂ
ಈ ದೇಶದ ಒಳಗೆ ಇಷ್ಟು ದೊಡ್ಡ ದೇಶ, ಇಷ್ಟು ದೊಡ್ಡ ಜನಸಂಖ್ಯೆ ಇರುವಂತಹ ದೇಶ, ಭಾರಿ ಪಾರಂಪರಿಕವಾಗಿ ಜಗತ್ತಿನ ಹಲವಾರು ವಿಚಾರಗಳಲ್ಲಿ ಒಂದು ಮಾದರಿಯಾಗಿರುವಂತಹ ದೇಶದ ಒಳಗೆ ದುಡಿಯುವ ವರ್ಗದ ಜೀವನ ಈ ರೀತಿಯಲ್ಲಿದೆ, ಅದನ್ನು ಸರಿಪಡಿಸುವಂತಹ ಅಂಶಗಳು ಬೇಕು ಅನ್ನೋದನ್ನು ಚರ್ಚೆ ಮಾಡಬಾರದು ಅನ್ನುವಂತಹ ವಾದ ಇದೆಯಲ್ಲ, ಅದನ್ನು ನಾವು ತಿರಸ್ಕರಿಸ್ತೀವಿ.
ವಾದ ಹಾಂ.
ದೇಶವನ್ನು ಅಪಮಾನ ಪಡಿಸೋದಲ್ಲ, ಈ ದೇಶದ ಜನತೆಯ ಅಭಿವೃದ್ಧಿ ಮಾತ್ರನೇ ಜಗತ್ತಿನ ಮುಂದೆ ಒಂದು ಗೌರವವನ್ನು ತಂದುಕೊಡ್ತದೆ ಅಂಥ ಒಂದು ಅಭಿವೃದ್ಧಿಗೆ ಪೂರಕವಾದಂತಹ ಚರ್ಚೆಗಳನ್ನು ಮಾಡುವಂಥದ್ದೇ ಪ್ರಜಾಪ್ರಭುತ್ವ. ಆ ರೀತಿಯಾದಂತಹ ಆ ಪ್ರಜಾಪ್ರಭುತ್ವ ಹಕ್ಕುಗಳನ್ನು ಕೂಡ ಈ ಹೋಗುವಂತಹ ಮಾಲೀಕರ ಪ್ರತಿನಿಧಿಗಳಿಗೂ ಮತ್ತು ಕಾರ್ಮಿಕರ ಪ್ರತಿನಿಧಿಗಳಿಗೂ ಖಾತ್ರಿಪಡಿಸಬೇಕು ಅನ್ನುವಂಥದ್ದನ್ನು ನಾವು ಸರ್ಕಾರದ ಹತ್ರ ವಿನಯ ವಿನಂತಿ ಮಾಡ್ತಾಯಿದ್ದೀವಿ.
ಓಕೆ, ಈಗ ಅಂದರೆ ಹಲವಾರು ವೈರುಧ್ಯಗಳ ನಡುವೆಯೂ ಕೂಡ ಈ ಒಂದು ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘಟನೆಯ ನೂರ ಹನ್ನೆರಡನೇ ಅಧಿವೇಶನ ಜಿನಿವಾದಲ್ಲಿ ಜೂನ್ ಮೂರರಿಂದ ಹದಿನಾಲ್ಕರವರೆಗೆ ಹತ್ತು ದಿನಗಳ ಕಾಲ ನಡೀತಾ ಇದೆ. ಭಾರತದಿಂದ ಸುಮಾರು ಹನ್ನೊಂದು ಜನ ಪ್ರತಿನಿಧಿಗಳು, ಕಾರ್ಮಿಕ ಪ್ರತಿನಿಧಿಗಳು ಭಾಗಿಸ್ ಭಾಗವಹಿಸ್ತಾ ಇದ್ದಾರೆ. ಆ ಕಾರ್ಮಿಕ ಪ್ರತಿನಿಧಿಗಳಲ್ಲೂ ಕೂಡ ಸಾಕಷ್ಟು ವೈವಿಧ್ಯತೆ ಇದೆ ಮತ್ತು ಭಿನ್ನಾಭಿಪ್ರಾಯಗಳು ಇದ್ದಾಗ್ಯೂ ಕೂಡ ಅವರೆಲ್ಲರೂ ಕೂಡ ಭಾರತವನ್ನು ಪ್ರತಿನಿಧಿಸ್ತಾ ಇದ್ದಾರೆ. ವಿಶೇಷವಾಗಿ ಈ ಒಂದು ಅಧಿವೇಶನದಲ್ಲಿ ಭಾರತದ ಕಾರ್ಮಿಕ ವರ್ಗ ಅನುಭವಿಸುವಂಥ ಹಲವಾರು ಸಮಸ್ಯೆಗಳನ್ನು ಕೂಡ ಅಲ್ಲಿ ಅದರ ಮೇಲೆ ಬೆಳಕು ಚೆಲ್ಲುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಜಾಗತಿಕವಾಗಿ ಸಾಕಷ್ಟು ಬದಲಾವಣೆಗಳಿದ್ದಾಗೂ ಕೂಡ I L O ಅಧಿವೇಶನ ಅನ್ನೋಂಥದ್ದು ಒಂದು ಅತ್ಯಂತ ಮಹತ್ವದ ಅಧಿವೇಶನ. ಸೊ ಈ ಅಧಿವೇಶನ ಕೈಗೊಳ್ಳುವಂಥ ನಿರ್ಣಯಗಳೇನಿದ್ದಾವೆ ಅವು ಖಂಡಿತವಾಗ್ಲೂ ಕೂಡ ಭಾರತ ದೇಶನೂ ಕೂಡ ಅದಕ್ಕೆ ಬಾಧ್ಯಸ್ಥರಾಗಬೇಕಾಗುತ್ತೆ. ನಾವು ಎಷ್ಟೋ ಸಾರಿ ಅದನ್ನು ಜಾರಿಗೆ ಮಾಡಬೇಕು ಅಂತೇಳಿ ಕೂಡ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಈ ಹನ್ನೆ ನೂರ ಹನ್ನೆರಡನೇ ಅಧಿವೇಶನ ಕೈಗೊಳ್ಳುವಂಥ ತೀರ್ಮಾನಗಳು ಭವಿಷ್ಯದಲ್ಲಿ ಭಾರತ ದೇಶದ ಕಾರ್ಮಿಕ ವರ್ಗದ ಆ ಸಮಸ್ಯೆಗಳನ್ನು ಇತ್ಯರ್ಥ ಮಾಡುವಂಥ ದಿಸೆಯಲ್ಲಿ ಮತ್ತು ಅವರಿಗೊಂದು ಘನತೆಯ ಬದುಕನ್ನು ಕಲ್ಪಿಸುವಂಥ ದಿಸೆಯಲ್ಲಿ ಅನುಕೂಲಗಳಾಗ್ಬೋದು ಅನ್ನೋಂಥದ್ದನ್ನು ನಾವು ಆಶೆ ವ್ಯಕ್ತಪಡಿಸ್ತಾ ಭಾರತದಿಂದ ಹೋಗ್ತಕ್ಕಂಥ ಎಲ್ಲ ಕಾರ್ಮಿಕ ಪ್ರತಿನಿಧಿಗಳಿಗೆ ಶುಭ ಹಾರೈಸೋಣ. ವಿಶೇಷವಾಗಿ ಸಿ I T U ಪ್ರಾತಿನಿಧಿತ್ವ ಕರ್ನಾಟಕ ರಾಜ್ಯದಲ್ಲಿ ಇಂದಿನ ಪ್ರಧಾನ ಕಾರ್ಯದರ್ಶಿ ಎಸ್ ಪ್ರಸನ್ನ ಕುಮಾರ್ ಅವರು ಕೂಡ ಜಿನಿವಾಕ್ಕೆ ಭಾಗವಹಿಸಿದಂಥ ಒಂದು ಇತಿಹಾಸ ಇದೆ. ಈಗ ಅದೊಂದು ಅವಕಾಶ ಮತ್ತು ಕರ್ನಾಟಕಕ್ಕೆ ಮೀನಾಕ್ಷಿ ಸುಂದರಂ ಸಿ I T ಯುನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅವರಿಗೆ ಸಿಕ್ಕಿರ್ತಕ್ಕಂಥದ್ದು ಭಾಳ ಸಂತೋಷದ ವಿಚಾರ. ಸೊ ಹಾಗಾಗಿ ಮೀನಾಕ್ಷಿ ಅವರು ಆ ಅಧಿವೇಶನದಲ್ಲಿ ಭಾರತ ದೇಶದ ಕಾರ್ಮಿಕರ ಸಂಘಟನೆ, ಕ್ರಾಂತಿಕಾರಿ ಕಾರ್ಮಿಕ ಸಂಘಟನೆ ಸಿ ಐ ಟಿಯನ್ನು ಪ್ರತಿನಿಧಿಸ್ತಕ್ಕಂಥದ್ದು ಭಾಳ ಅತ್ಯಂತ ಹೆಮ್ಮೆಯ ಸಂಗತಿ. ಅವರು ಅದರಲ್ಲಿ ಭಾಗವಹಿಸಲಿ ಅಂತೇಳಿ ನಾನು ನಮ್ಮ ವೀಕ್ಷಕರ ಪರವಾಗಿ, ಕರ್ನಾಟಕ ರಾಜ್ಯದ ಕಾರ್ಮಿಕರ ಪರವಾಗಿ ಶುಭವನ್ನು ಹಾರೈಸ್ತಾ ಇದ್ದೇನೆ ಮೀನಾಕ್ಷಿ ಅವರೇ.
Thank you, thank you, thank you very much.
So ಹಾಗೆ ಜನಶಕ್ತಿ ವಸ್ತುನಿಷ್ಠವಾದಂಥ ಒಂದು ವಿಶ್ಲೇಷಣೆಗೆ Janashakthi Media ನ ತಾವೆಲ್ಲರೂ ಕೂಡ ವೀಕ್ಷಣೆ ಮಾಡಬೇಕು ಅಂತೇಳಿ ಈ ಒಂದು ಸಂದರ್ಶನವನ್ನು ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
ನಮಸ್ಕಾರ.